ಆರ ಭದ್ರತೆ ಕಾನೂನು ಇದ್ದೇ ಇದೆ ಅದರಲ್ಲಿ ರೂಲು ಇತ್ಯಾದಿ ಆಗಿರಲಿಲ್ಲ ನಮ್ಮ ಸರ್ಕಾರ ಹದಿನಾಲ್ಕರಲ್ಲಿ ನಂತರ ನಾವು ಮಾಡಿದ್ದೀವಿ ಅದಾದ ನಂತರ ಅದನ್ನ ಹದಿನೇಳು ಹದಿನೆಂಟರಿಂದ ಸಂಪೂರ್ಣವಾಗಿ ದೇಶದಲ್ಲಿ ಸಾರಿ ಹದಿನ ಕೋವಿಡ್ ಸಮಯದಲ್ಲಿ ನಾವು ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಿದ್ದೇವೆ ಮುಂದಿನ ಎಂಟು ಈಗಿನಿಂದ ಕಳೆದ ಮೂರು ವರ್ಷದಿಂದ ಮುಂದಿನ ಐದು ವರ್ಷದಂತ ಎಂಟು ವರ್ಷದಂತೂ ಈ ಸ್ಕೀಮ್ ಇದ್ದೇ ಇರ್ತದೆ ಮತ್ತೆ ಮುಂದಿನ ಐದು ವರ್ಷ ನಾವು ಬರ್ತೀವಲ್ಲ ಅದನ್ನು ಇನ್ನು ಹೆಚ್ಚು ಸುಧಾರಿಸಿ ಜನರಿಗೆ ಬಡ ಬಡವರಿಗೆ ಏನು ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ ಸರ್ ಈಗ ಚಿತ್ರರಂಗಗಳನ್ನ ರಾಯಭಾರಿ ಮಾಡೋದು ಎಷ್ಟು ಮಟ್ಟಿಗೆ ಸರ್ ಈಗ ಕೃಷಿ ರಾಯಭಾರಿ ಇದ್ರು ಸರ್ ದರ್ಶನ್ ಅವರು ಈ ಕೇಸ್ ಆದಮೇಲೆ ಎಲ್ಲಿ ಯಾ ಯಾರನ್ನೂ ಕೂಡ ಮಾಡಬಾರ್ದು ರಾಯಭಾರಿಗಳನ್ನ ಚಿತ್ರನಂತ ಒಂದು ಕೂಗಿ ಕೇಳಿ ಬರ್ತೀವಿ ನಾನು ಆ ರೀತಿ ಯಾವುದೇ ಒಂದು ವರ್ಗವನ್ನಾಗಲಿ ಅಥವಾ ಯಾವುದೇ ಒಂದು ವೃತ್ತಿ ವರ್ಗವನ್ನಾಗಲಿ ಸಹಿತ ಯಾರೋ ಒಂದು ಮಾಡಿದ ಘಟನೆಯಿಂದ ತಕ್ಷಣ ಅವ್ರನ್ನ ಆ ರೀತಿಯಾಗಿ ನಿರ್ಣಯ ಮಾಡೋದು ಸರಿಯಲ್ಲ ಒಂದು ಯಾವುದೇ ಕಾರಣಕ್ಕೂ ಅಭಿಮಾನಿಗಳು ಆ ವರ್ತನೆಯನ್ನು ಮಾಡೋದಿರ್ತದಲ್ಲ ಅದನ್ನ ನಾಯಕರು ವಿಶೇಷವಾಗಿ ಚಿತ್ರರಂಗದ ನಾಯಕರು ಅವರನ್ನ ನಿಯಂತ್ರಿಸಬೇಕು ಅದರ ಜೊತೆಯಲ್ಲಿ ಎಲ್ಲರನ್ನೂ ಒಂದೇ ತಕಡಿಯಲ್ಲಿ ತಗೋ ಸರಿಯಲ್ಲ ಈಗ ಯಾವುದೋ ಒಬ್ಬ ಚಿತ್ರನಟ ಸಿಕ್ಕ ಅಂತ ಹೇಳಿ ಎಲ್ಲ ಚಿತ್ರನಟರು ಹಾಗೆ ಇದ್ದಾರೆ ಅಂತ ಅನ್ನೋದಲ್ಲ ಅವ್ರನ್ನ ಉಪಯೋಗ ಮಾಡಿಕೊಂಡು ಕ್ರೀಡಾಲೋಕದಲ್ಲಿದ್ದವ್ರನ್ನ ಉಪಯೋಗ ಮಾಡಿಕೊಂಡು ಜಾಗೃತಿ ಮೂಡಿಸೋದಕ್ಕೆ ಯಾವ ತಪ್ಪು ಇಲ್ಲ ಆದರೆ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾವುದೇ ಸರ್ಕಾರ ಮಾಡಿರ್ಬೋದು ನನಗೆ ಗೊತ್ತಿಲ್ಲ ಯಾವ ಸರ್ಕಾರ ಮಾಡಿದ್ದಾರೆ ಅಂತ ಅವರ ಸಂಪೂರ್ಣ ಪೂರ್ವಾಪರವನ್ನ ನೋಡಬಹುದು ಬಿಜೆಪಿ ನಾನು ಯಾವುದೇ ಸರ್ಕಾರ ನಾನು ಮತ್ತೆ ಹೇಳ್ಬಿಟ್ಟಿದ್ದೆ ನಾನು ಯಾವ ಸರ್ಕಾರ ನಾನು ಗೊತ್ತಿಲ್ಲ ನಾನು ಪ್ರಾಮಾಣಿಕವಾಗಿ ಗೊತ್ತಿಲ್ಲ ನಾನು ಇವರು ಮಾಡಿದ್ರು ಅವ್ರು ಮಾಡಿದ್ರು ಅನ್ನೋಂಥ ಪ್ರಶ್ನೆ ನಾನು ಹೇಳಿಲ್ಲ ಯಾವುದೇ ಸರ್ಕಾರ ಮಾಡಿದೆ ಯಾಕಂದ್ರೆ ಎಲ್ಲದರಲ್ಲೂ ರಾಜಕಾರಣ ಮಾಡುವಂಥದ್ದು ನನ್ನ ಸ್ವಭಾವನೂ ಅಲ್ಲ ನಾನು ಮಾತಾಡೋದನ್ನು ಇಲ್ಲ ಈ ಒಂದು ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಇರಲಿ ಅವರು ಆ ರಾಯಭಾರಿಯನ್ನು ಅಪಾಯಿಂಟ್ಮೆಂಟ್ ಮಾಡೋದರ ಅವರು ಅಪೂರ್ಣವಾಗಿ ಅವ್ರ ಪೂರ್ವ ವಿಚಾರವನ್ನು ಮಾಡಬೇಕು ಸರ್ಕಾರದ ಬಳಿ ಮಾಹಿತಿ ಇರ್ತದೆ ಹಿಂದಿನ ಸರ್ಕಾರ ಮಾಡಿದ್ರು ಅದು ತಪ್ಪೇನೇ ನಾನು ಅದನ್ನು ಸ್ಪರ್ಧೆವಾಗಿ ಹೇಳ್ತಾ ಇದ್ದೇನೆ ಯಾಕಂದ್ರೆ ಅನೇಕ ಬಾರಿ ಅವರು ಹಲ್ಲೆ ಮಾಡಿದ್ದು ಅವ್ರದ್ದು ಅವರ ಜೈಲಿಯಲ್ಲಿದ್ದಿದ್ದು ಇದೆಲ್ಲ ಗೊತ್ತಿದೆ ಯಾವ ಆಧಾರದ ಮೇಲೆ ಮಾಡಿದ್ರು ಅನ್ನೋದು ಅದು ಅವರು ಮಾಡಿದವರು ಆತ್ಮವಿಮರ್ಶೆಯನ್ನ ಮಾಡಿಕೊಳ್ಳೇಬೇಕು ಅದರ